ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ರಾಹುಲ್ ಗಾಂಧಿಯವರು ಮಾಡಿರುವ ಮತಗಳ್ಳತನದ ಆರೋಪದ ವಿಚಾರದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಬಾಗಲಕೋಟೆ ಶಾಸಕ ಯತ್ನಾಳ್ ಅವರು, ರಾಹುಲ್ ಗಾಂಧಿಯ ತಾತನ ತಾತ ನೆಹರು ಅವರು ಅಂದಿನ ಕಾಲದಲ್ಲಿ ವಾಮ ಮಾರ್ಗದಿಂದ ಪ್ರಧಾನಿಯಾದವರು. ಮೊದಲಿನಿಂದಲೂ ಮತಗಳ್ಳತನ ಮಾಡಿಕೊಂಡೇ ಕಾಂಗ್ರೆಸ್ ಅಧಿಕಾರವನ್ನ ಹಿಡಿದಿರುವುದು ಎಂದು ವಾಗ್ದಾಳಿಯನ್ನ ನಡೆಸಿದರು. Viva news Kannada.
ಈಗ ರಾಹುಲ್ ಗಾಂಧಿ ಅವರು ವೋಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಅಕ್ರಮ ನಡೆದಿದೆ ಚುನಾವಣಾ ಆಯೋಗದ ವಿಚಾರ.
ರಾಹುಲ್ ಗಾಂಧಿ ಅವರ ಮುತ್ಯಾನ ಮುತ್ಯ ಯಾರಿದ್ರ ನೆಹರು. 14 ಓಟ ವಲ್ಲಭಾಯ್ ಪಟೇಲ್ರಿಗೆ ಬಿದ್ದಿದ್ದು, ಒಂದು ಓಟ ನೆಹರುಗ್ ಬಿದ್ದಿದ್ದು. ಯಾರು ದೇಶದ ಪ್ರಧಾನಮಂತ್ರಿ ಆಗ್ಬೇಕಂದಾಗ, ದೇಶದ ನೇತೃತ್ವ ತಗೋಬೇಕಂದಾಗ ಅವತ್ತು 15 ರಾಜ್ಯಗಳಿದ್ದು, 15 ರಾಜ್ಯನಾಗ 14 ರಾಜ್ಯದವರು ಸರ್ದಾರ್ ವಲ್ಲಭಾಯ್ ಪಟೇಲ್ರು ದೇಶದ ನೇತೃತ್ವ ತಗೋಬೇಕಂದ್ರು. ನೆಹರುಗೆ ಒಂದೇ ಓಟ್ ಬಿದ್ದಿತ್ತು, ಅವಂದು ಒಂದೇ ಓಟ. ಅದಕ್ಕ ನಿನ್ನ ಯಾವ ನೈತಿಕತೆ ಇಲ್ಲ. ಇಲಹಾಬಾದ್ನಲ್ಲಿ ಇಂದಿರಾ ಗಾಂಧಿ ಸೋತಿದ್ದ ಹೆಂಗ? ರಾಜನಾರಾಯಣ ಅವ್ರದ್ದು ಬೋಗಸ್ ವೋಟಿಂಗ್ ಮಾಡ್ಯಾರ್ತೆ, ಹೈಕೋರ್ಟ್ ಅವ್ರನ್ನ ನಿಷೇಧ ಹಾಕ್ತು, ಅವರ ಸದಸ್ಯತ್ವ ರದ್ದು ಮಾಡ್ತು. ಅದಕ್ಕೆ ನಾ ಒಂದು ಮಾತು ಹೇಳ್ತೀನಿ, ರಾಹುಲ್ ಗಾಂಧಿ ಅಂತೂ ದೊಡ್ಡ ಬಚ್ಚೆ ಅದು, ಅದಕ್ಕೇನು ಇಲ್ಲ, ಮೆದಳೇ ಇಲ್ಲ. ಎಲ್ಲರೂ ಇಲ್ಲಿ ಮೆದುಳು ಇರ್ತೈತಿ, ರಾಹುಲ್ ಗಾಂಧಿ ಮೊಳಕಾಲ್ದಾಗ ಐತಿ ಮೆದುಳು.
ಸಿದ್ದರಾಮಯ್ಯ ಗೆಲ್ಲಿಕ್ಕೆ
ಸಿದ್ದರಾಮಯ್ಯ ಅವ್ರ ದೋಸ್ತನ ಹೇಳ್ಯಾನಿಲ್ರಿ, ಇನ್ನೊಂದ್ ಸ್ವಲ್ಪ ದಿವ್ಸ ನಿಂದ್ರಿ, ಇನ್ನೊಂದ್ ವರ್ಷ 2 ವರ್ಷ ಜಮೀರ್ ಅಹಮದ್ ಖಾನ್ ಹೇಳ್ತಾನ.
ಆದ್ರೆ ಸಿದ್ದರಾಮಯ್ಯರು ಕೂಡ ರೊಕ್ಕ ಕೊಟ್ಟು ಗೆದ್ದಂಗ ಆಗ್ತಾರೆ, ಅಲ್ಲಿ ಆ ವೋಟ್ ಖರೀದಿ ಮಾಡಿ ಗೆದ್ದಂಗ ಆಯ್ತು.
ರೊಕ್ಕ ಕೊಡ್ಲಾರ್ದನೆ ಇವತ್ತು ರಾಜಕಾರಣದ ರೊಕ್ಕ ಕೊಡ್ಲಾರ್ದನೆ ಎಷ್ಟು ಮಂದಿ ಆರಿಸಿ ಬರೋರು ಮೊದಲು ಹೇಳ್ರಿ.
ಸಾಧ್ಯನೇ ಇಲ್ಲ.